ನಮಸ್ತೆ ವೀಕ್ಷಕರೇ, Mendu News Network ಗೆ ಸ್ವಾಗತ. ನಾನು ದಿವ್ಯಾ. ಇಂದಿನ ದಿನಪತ್ರಿಕೆಯ ಪ್ರಮುಖ ಸುದ್ದಿಗಳ ಒಂದು ಗ್ಲಾನ್ಸ್ ಮಾಡೋಣ. ಸಚಿವ ಸೇರಿ ಐದು ಕೋಲಾರ ಕಾಂಗ್ರೆಸ್ ಶಾಸಕರ ರಾಜೀನಾಮೆ ಹೈಡ್ರಾಮಾ. ಕೆ ಎಚ್ ಮುನಿಯಪ್ಪರವರ ಅಳಿಯನಿಗೆ ಟಿಕೆಟ್ ಕುರಿತು ಹಿನ್ನೆಲೆ. ಕೆ ಎಚ್ ಮುನಿಯಪ್ಪರವರು ತಮ್ಮ ಅಳಿಯನಿಗೆ ಟಿಕೆಟ್ ಕೊಡಬೇಕು, ಕೋಲಾರದ ಟಿಕೆಟನ್ನು ತಮ್ಮ ಅಳಿಯನಿಗೆ ಕೊಡಬೇಕೆಂದು ಪಟ್ಟಿಡ್ದಿದ್ರು. ಬಟ್ ಇದಕ್ಕೆ ಹೈಕಮಾಂಡು ಸಹ ಆ ಟಿಕೆಟ್ ಘೋಷಣೆ ಮಾಡುವುದಾಗಿ ನಿರ್ಧಾರ ಮಾಡಿತ್ತು. ಯಾಕೆ ಈ ಕುಟುಂಬ ರಾಜಕಾರಣ ಮಾಡ್ತಿದ್ದಾರೆ? ನಾವು ಒಂದೇ ಒಂದು ಪಕ್ಷದ ಬಗ್ಗೆ ಮಾತಾಡ್ತಾ ಇಲ್ಲ ವೀಕ್ಷಕರೇ, ಎಲ್ಲ ಪಕ್ಷದಲ್ಲೂ ಇದೆ ಈ ಕುಟುಂಬ ರಾಜಕಾರಣ ಅನ್ನೋದು. ಎಲ್ಲೋ ಒಂದು ಕಡೆ ರಾಜಕೀಯ ಈ ಕುಟುಂಬ ರಾಜಕಾರಣಕ್ಕೆ ಕನ್ವರ್ಟ್ ಆಗ್ತಾ ಇದೆಯಾ? ಯಾಕೆ ಪ್ರತಿಯೊಂದು ಪಕ್ಷದಲ್ಲೂ ಅಥವಾ ಪ್ರತಿಯೊಂದು ಪೋಸ್ಟಲ್ಲೂ ನಮ್ಮವರೇ ಇರಬೇಕು, ನಮ್ಮ ಕುಟುಂಬದವರೇ ಇರಬೇಕು, ಇಲ್ಲ ಮಗಳಾಗಿರ್ಬೇಕು ಅಥವಾ ಮಗ ಆಗಿರಬೇಕು ಅಥವಾ ಸೊಸೆ ಆಗಿರಬೇಕು ಅಥವಾ ಅಳಿಯ ಆಗಿರಬೇಕು ಅಥವಾ ಹೆಂಡತಿ ಆಗಿರಬೇಕು? ಯಾಕೆ ಈ ಥರ ಕುಟುಂಬ ರಾಜಕಾರಣ ಮಾಡ್ತಿದ್ದಾರೆ? ಅಂದರೆ ಪಕ್ಷದಲ್ಲಿ ಬೇರೆ ಕಾರ್ಯಕರ್ತರು ಇಲ್ವಾ, ಅಥವಾ ರಾಜಕೀಯ ಗೊತ್ತಿರೋರು ಯಾರು ಇಲ್ವಾ? ಹಾಗಾದರೆ ಇನ್ನು ಇದಕ್ಕೆ ಕುರಿತಾಗಿ doctor C M C Sudhakar ಹಾಗೂ ಮೂರು ಜನ ಶಾಸಕರು ಮತ್ತು ಇಬ್ಬರು ಎಮ್ ಎಲ್ ಸಿಗಳು ಸಹ ಇದಕ್ಕೆ ಅಪೋಸ್ ಮಾಡಿದರು. ನಾವು ಅವರಿಗೆ ಟಿಕೆಟ್ ಕೊಟ್ಟರೆ ನಾವು ರಾಜೀನಾಮೆ ನೀಡ್ತೀವಿ ಅನ್ನೋದು ಸಹ ಆಗಿತ್ತು ನೆನ್ನೆ. ಬಟ್ ಇದನ್ನು ಕುರಿತು ಸಚಿವ ಕೃಷ್ಣ ಬೈರತಿ ಸುರೇಶ್ ಅವರು ಸಿ ಎಂ ಮತ್ತು ಡಿ ಸಿ ಎಂ ಜೊತೆ ಮಾತಾಡಿ ನಾನು ಇದರ ಬಗ್ಗೆ ಚರ್ಚೆ ಮಾಡ್ತೀನಿ, ದಯವಿಟ್ಟು ಯಾರು ರಾಜೀನಾಮೆ ನೀಡಬೇಡಿ ಅಂತ ಅವರ ಮನವೊಲಿಸಿ ಹೈಡ್ರಾಮಾನ ಅಲ್ಲಿಗೆ ಸ್ಟಾಪ್ ಮಾಡಿದ್ದಾರೆ, ಅಂದರೆ ನಿಲ್ಲಿಸಿದ್ದಾರೆ. ಯಾಕಂತಂದರೆ ಸುಧಾಕರ್ ಅವರು ಸಹ ಶಾಸಕರಾಗಿರೋರೆ, ಇನ್ನು ಅದ್ರ ಜೊತೆಗೆ ಇನ್ನೂ ಇಬ್ಬರು ಶಾಸಕರು ಮತ್ತು ಇಬ್ಬರು ಎಮ್ ಎಲ್ ಎಗಳು ಎಮ್ ಎಲ್ ಸಿಗಳು, ಹೀಗಾಗಿ ಇವರು ಎಲ್ಲರನ್ನೂ ಸಹ ಮನವೊಲಿಸಿ C M D C M ಜೊತೆ ಮಾತನಾಡ್ತೀನಿ ಅಂತ ಸಚಿವ ಬೈರತಿ ಸುರೇಶ್ ಅವರು ತಿಳಿಸಿದ್ದಾರೆ. ಇನ್ನು ನೆಕ್ಸ್ಟ್ ಸುದ್ದಿಯನ್ನು ನೋಡೋದಾದರೆ ವೀಕ್ಷಕರೇ, ಮದುವೆಯಾಗಿ ನಂಬಿಸುವುದಾಗಿ ಅಂಗವಿಕಲಗೆ ವಂಚನೆ. ಇವಾಗಿನ ಸಮಾಜದಲ್ಲಿ, ಇವಾಗಿನ ಕಾಲದಲ್ಲಿ ದುಡ್ಡು ಅನ್ನೋದು ಪ್ರತಿಯೊಬ್ಬರಿಗೂ ಬೇಕಾಗಿರೋದು. ದುಡ್ಡೇ ಪ್ರಪಂಚ ಅಲ್ಲ ಅಂತ ಎಲ್ಲರೂ ಹೇಳ್ತಾರೆ, ಬಟ್ ದುಡ್ಡು ಇಲ್ಲ ಅಂದರೆ ಬದುಕೋದೇ ಕಷ್ಟ ಆಗೈತೆ. ಹಾಗಂತ ಮಾನವೀಯತೆಯನ್ನು ಮರಿಬಾರ್ದಲ್ವಾ? ಸುರೇಂದ್ರ ಮೂರ್ತಿ ಅನ್ನುವ ಆಕೆಯ ಪ್ರಿಯಕರ ಮದುವೆ ಆಗ್ತೀನಿ ಅಂತ ನಂಬಿಸಿ ಆಕೆಯಿಂದ ಇಪ್ಪತ್ತು ಲಕ್ಷ ನಗದನ್ನು ಪಡೆದು ಲೈಂಗಿಕವಾಗಿ ಸಹ ಬಳಸ್ಕೊಂಡು, ಇವತ್ತು ನಾನು ಮದುವೆ ಆಗಲ್ಲ, ನಿಮ್ಮಿಂದ ನನಗೆ ಏನು ಯೂಸ್ ಇಲ್ಲ, ನೀವು ಯಾರಂತಾನೆ ನನಗೆ ಗೊತ್ತಿಲ್ಲ ಅನ್ನೋ ರೀತಿ ವರ್ತಿಸಿ ಆಕೆಯನ್ನು ದೂರ ಮಾಡಿದ್ದಾನೆ. ಇನ್ನು ಇದ್ರ ಪ್ರಕರಣ ಆಕೆ ಕೊಡಿಗೆಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ಬಟ್ ಪೊಲೀಸರು ಇದನ್ನು ಕೇಸನ್ನ ತಗೊಂಡು ಸುರೇಂದ್ರ ಮೂರ್ತಿ ಅನ್ನೋನ ಹುಡುಕಾಟಕ್ಕಾಗಿ ಕಾರ್ಯ ಮಾಡ್ತಾ ಇದ್ದಾರೆ. ಬಟ್ ಆ ಸುರೇಂದ್ರ ಮೂರ್ತಿ ಅನ್ನೋನು ನಾಪತ್ತೆಯಾಗಿದ್ದಾನೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ಆರ್ ಸಿ ಬಿ ದಾಖಲೆ ಮುರಿದ ಸನ್ರೈಸರ್ಸ್. I P L ಇನ್ನಿಂಗ್ಸ್ನಲ್ಲಿ ಗರಿಷ್ಠ ರನ್ ಕಲೆ ಹಾಕಿದ ದಾಖಲೆ ಸನ್ರೈಸ್ ಪಾಲಾಗಿದೆ. ಇನ್ನೂರ ಎಪ್ಪತ್ತೇಳು ಸನ್ ರನ್ ಸಿಡಿಸಿದ ಸನ್ರೈಸರ್ಸ್. ಹತ್ತು ವರ್ಷಗಳಿಂದ ಆರ್ ಸಿ ಬಿ ಹೆಸರಿನಲ್ಲಿದ್ದ ಇನ್ನೂರ ಅರವತ್ತ್ಮೂರು ರನ್ ದಾಖಲೆಯನ್ನು ಛಿದ್ರಗೊಳಿಸಿದ ಎರಡು ಸಾವಿರದ ಹದಿಮೂರರಲ್ಲಿ ಆರ್ ಸಿ ಬಿ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಪುಣೆ ವಾರಿಯರ್ಸ್ ವಿರುದ್ಧದ ಪಂದ್ಯದಲ್ಲಿ ಐದು ವಿಕೆಟ್ಗೆ ಇನ್ನೂರ ಅರವತ್ತ್ಮೂರು ರನ್ ಕಲೆ ಹಾಕಿತ್ತು. ಆ ಪಂದ್ಯದಲ್ಲಿ ಕ್ರಿಸ್ ಗೇಲ್ ನೂರ ಎಪ್ಪತ್ತೈದು ರನ್ ಸಹ ಸಿಡಿಸಿದ್ರು. ಇನ್ನು ಮು I P L ಇತಿಹಾಸದ ಪಂದ್ಯವೊಂದರಲ್ಲೇ ದಾಖಲಾದ ಗರಿಷ್ಠ ಸಿಕ್ಸರ್ಸ್. ಈ ಹಿಂದೆ ಮೂರು ಪಂದ್ಯಗಳಲ್ಲಿ ತಲಾ ಮೂವತ್ತ ಮೂರು ಸಿಕ್ಸರ್ಗಳು ದಾಖಲಾಗಿದ್ದವು. ಭ್ರಷ್ಟರ ಲೂಟಿ ಹಣ ಜನರಿಗೆ ವಾಪಸ್. ಈಗಿನ ಕಾಲದಲ್ಲಿ ಉದ್ಯೋಗ ಅನ್ನೋದು ಪ್ರತಿಯೊಬ್ಬರ ಜೀವನದಲ್ಲೂ ಪ್ರತಿಯೊಬ್ಬರಿಗೂ ಬೇಕಾಗಿರೋದೆ. ಯಾರೂ ಸಹ ಕುತ್ಕೊಂಡು ತಿನ್ನೋಕ್ಕಾಗಲ್ಲ. ಬಟ್ ಎಲ್ಲೋ ಒಂದು ಕಡೆ ಎಜುಕೇಷನ್ ಅನ್ನೋದು ವ್ಯಾಪಾರ ಆಗ್ತಾ ಇದೆಯಾ? B A, B com, B Ed ಏನೇ ಒಂದು ಮಾಡಿದ್ರು, ಯಾವುದೇ ಒಂದು ಎಜುಕೇಷನ್ ಮಾಡಿದರು, ಯಾವುದೇ ಒಂದು ಕೆಲಸನ ಗಿಟ್ಟಿಸ್ಕೊಬೇಕು, ಒಂದು ಒಂದು ಉದ್ಯೋಗ ತಗೋಬೇಕು ನಾವು, ಗೌರ್ಮೆಂಟ್ ನೌಕರಿಯನ್ನಾಗಲಿ ಮತ್ತು ಪ್ರೈವೇಟ್ ನೌಕರಿಯನ್ನಾಗಲಿ ತೊಗೊಬೇಕನ್ನೋದಾದರೆ ಇವಾಗಿನ ಕಾಲದಲ್ಲಿ ಲಂಚ ಅನ್ನೋದು ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ. ಮೂರು ಸಾವಿರ ಕೋಟಿ ರು ಲಂಚದ ಹಣ ಬಂಗಾಳದ ಕೃಷ್ಣಾನಗರದಲ್ಲಿ ಕಲೆಕ್ಟ್ ಆಗಿದೆ. ಇನ್ನು ಇದನ್ನು ಮೂರು ಸಾವಿರ ಕೋಟಿ ರು ಕಲ್ ಲಂಚದ ಹಣ ಸ್ವೀಕಾರ ಆಗಿದೆ ಅನ್ನೋದನ್ನು ಸ್ವತಃ modi ಯವರೇ ಹೇಳ್ಕೊಂಡಿದ್ದಾರೆ. ಬರೀ ಬಂಗಾಳ ಒಂದರಲ್ಲೇ ಇಷ್ಟು ಹಣ ಲಂಚದ ಹಣ ಸ್ವೀಕಾರ ಆಗಿದೆ, ಮತ್ತು ಬೇರೆ ಎಲ್ಲ ಕಡೆ ಇನ್ನೆಷ್ಟು ಭ್ರಷ್ಟಾಚಾರಿಗಳ ತೆಕ್ಕೆಗೆ ಹೋಗ್ತಾ ಇದೆ ಈ ಉದ್ಯೋಗ ಅನ್ನೋ ಒಂದು ಇದರಲ್ಲಿ ಲಂಚದ ಹಣ ಅನ್ನೋದನ್ನು ನಾವು ಯೋಚನೆ ಮಾಡಬೇಕಾಗುತ್ತೆ. ಇನ್ನು ಅಮೃತ್ ರಾಯ್ಗೆ ಬುಧವಾರ ದೂರವಾಣಿ ಕರೆ ಮಾತನಾಡಿದ modi ಯವರು ಈ ಮಾತನ್ನು ಹೇಳ್ಕೊಂಡಿದ್ದಾರೆ. ಇನ್ನು ನಟಿ ನವನೀತ್ ರಾಣಾಗೆ ಅಮರಾವತಿ bjp ticket ಘೋಷಣೆಯಾಗಿದೆ. ನೆಕ್ಸ್ಟ್ ನಾವು ನೋಡೋದಾದರೆ, ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಲು ನನ್ನ ಬಳಿ ಹಣವಿಲ್ಲ. ಯಾರು ಈ ಮಾತನ್ನು ಹೇಳಿರೋದು? ಸ್ವತಃ ಹಣಕಾಸು ಸಚಿವೆಯಾದ ನಿರ್ಮಲಾ ಸೀತಾರಾಮನ್ ರವರೇ ಈ ಮಾತನ್ನು ಹೇಳ್ಕೊಂಡಿದ್ದಾರೆ. ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸೋದಕ್ಕೆ ನನ್ನ ಬಳಿ ಹಣ ಇಲ್ಲ, ಹಾಗಾಗಿ ನಾನು ಈ ಸಾರಿ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸ್ತಾ ಇಲ್ಲ ಎಂದು ಅವರು ಹೇಳ್ಕೊಂಡಿದ್ದಾರೆ. ನೆಕ್ಸ್ಟ್ ನಾವು ನೋಡೋದಾದರೆ ವೀಕ್ಷಕರೇ, ಐನೂರು ನೋಟಿನ ಹಾಸಿಗೆ ಮೇಲೆ ಮಲಗಿದ ರಾಜಕಾರಣಿ. ಇನ್ನು ಯಾವ್ಯಾವ ಥರ ರಾಜಕಾರಣಿಗಳನ್ನ ನಾವು ನೋಡಬೇಕಾಗುತ್ತೋ ಗೊತ್ತಿಲ್ಲ ವೀಕ್ಷಕರೇ. ನಾನು ಈಗ ಸ್ವಲ್ಪ ಹೊತ್ತು ಮುಂಚೆ ನಾವು ನೋಡಿದ್ವಿ ಒಂದು ಸುದ್ದಿಯನ್ನು, ಕೆ ಎಚ್ ಮುನಿಯಪ್ಪ ಅವರು ತಮ್ಮ ಅಳಿಯನಿಗೆ ಟಿಕೆಟ್ ಬೇಕು ಅಂತ. ಬಟ್ ನಾನು ಅವರು ಒಬ್ಬರ ಬಗ್ಗೆ ಮಾತಾಡ್ತಾ ಇಲ್ಲ, ಪ್ರತಿಯೊಬ್ಬರ ಅಂದರೆ ರಾಜಕೀಯದಲ್ಲಿ ಇರುವವರ ಪ್ರತಿಯೊಬ್ಬರ ಬಗ್ಗೆ ಯಾಕೆ ನಮ್ಗೆ ಈ ಪೋಸ್ಟ್ ಬೇಕು, ಆ ಪೋಸ್ಟ್ ಬೇಕು, ನಾವು ಎಮ್ ಎಲ್ ಎ ಆಗಬೇಕು, ಅದಾಗಬೇಕು, ಇದಾಗಬೇಕಂತ ಕೇಳ್ತಾರೆ. ಒಬ್ಬ ಕಾರ್ಯಕರ್ತನಾಗಿದ್ದರೆ ಸಮಾಜ ಸೇವೆ ಮಾಡೋಕ್ಕಾಗಲ್ವಾ? ಇದನ್ನು ನಾವು ನೋಡ್ತಾ ಇದ್ದೀವಿ ವೀಕ್ಷಕರೇ. ಈ ಪಿಕ್ಚರಲ್ಲಿ ಸುಖದ ಸುಪ್ಪತ್ತಿಗೆಯಲ್ಲಿ ಮಲಗಿ ರಾಜಕಾರಣಿ ಏನು ಆರಾಮಾಗಿ ಮಲಗಿದ್ದಾರೆ ಅಂದರೆ ಇದೆಲ್ಲ ಯಾರ ದುಡ್ಡು? ನಾಗರಿಕರದೇ, ನಮ್ಮದೇ ದುಡ್ಡು, ನಾವೇ ಕಟ್ಟಿರೋ ದುಡ್ಡು. ಇದನ್ನು ರಾಜಕೀಯದಲ್ಲಿ ಇರೋರು ಬಳಸ್ಕೊಂಡು ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಾಡ್ತಾ ಇದ್ದಾರೆ. ಇನ್ನು ಇವರು ಅಸ್ಸಾಂನ ಉಡಾಲ್ಗುರಿ ಜಿಲ್ಲೆಯ ಬೈರಾಗುರಿಯಲ್ಲಿ ಗ್ರಾಮಾಭಿವೃದ್ಧಿ ಸಮಿತಿಯ ಅಧ್ಯಕ್ಷನಾಗಿದ್ದ ಬೋಡೋಲ್ಯಾಂಡ್ ಪಕ್ಷದ ನಾಯಕ ಬೆಂಜಮಿನ್ ಬಸುಮತಾರ್ ಈ ರೀತಿ ಐನೂರು ನೋಟಿನ ಮೇಲೆ ಮಲಗಿದ್ದಾರೆ. ಇನ್ನು ನಾವು ನೆಕ್ಸ್ಟ್ ನೋಡೋದಾದರೆ ವಾಷಿಂಗ್ ಮಿಷಿನಲ್ಲಿ ಎರಡು ಪಾಯಿಂಟ್ ಐವತ್ನಾಲ್ಕು ಕೋಟಿ ಒಂದು ರೂಮ್ನಲ್ಲೋ ಅಥವಾ ರಿಲೇಷನ್ಸ್ ಮನೆಯಲ್ಲೋ ಅಥವಾ ಹಾಸಿಗೆ ಕೆಳಗಡೆನೋ ಮತ್ತೊಂದು ಮತ್ತೊಂದು ಈ ಥರ ಎಲ್ಲ ದುಡ್ಡುಗಳು ಇಟ್ಟಿದ್ದಾರೆ. ಇ ಡಿ ಅಧಿಕಾರಿಗಳು ರೈಡ್ ಮಾಡಿದಾಗ ಅದೆಲ್ಲ ಸಿಕ್ಕಿರೋದು ಉಂಟು. ಬಟ್ ಇದು ಒಂದು ಹೊಸ ಟ್ವಿಸ್ಟ್ ಏನಂತಂದರೆ ವಾಷಿಂಗ್ ಮಿಷಿನಲ್ಲಿ ಸುಮಾರು ಹತ್ತತ್ರ ಎರಡೂವರೆ ಕೋಟಿಯಷ್ಟು ದುಡ್ಡನ್ನು ವಾಷಿಂಗ್ ಮಿಷಿನಲ್ಲಿ ಬಚ್ಚಿಟ್ಟಿದ್ದು. ಇನ್ನು ಈ ದುಡ್ಡು ವಿಜಯ್ ಕುಮಾರ್ ಶುಕ್ಲಾ ಮತ್ತು ಸಂಜಯ್ ಗೋಸ್ವಾಮಿ ಅವರಿಗೆ ಸೇರಿದ ಲಾಜಿಸ್ಟಿಕ್ ಕಂಪನಿಯ ಸಾವಿರದ ಎಂಟುನೂರು ಕೋಟಿ ಮೌಲ್ಯದ ಹಣವನ್ನು ವಿದೇಶಿ ನೇರ ನಗದು ವರ್ಗಾವಣೆ ನಿಯಮ ಉಲ್ಲಂಘಿಸಿ ರವಾನೆ ಮಾಡಿದೆ ಅನ್ನೋದನ್ನು ಈ ಪ್ರಕರಣದಲ್ಲಿ ನಾವು ನೋಡ್ತಾ ಇದ್ದೀವಿ ವೀಕ್ಷಕರೇ. ಇನ್ನು ಎಷ್ಟು ಈ ಥರ ನಾಗರಿಕರ ದುಡ್ಡನ್ನು ಲೂಟಿ ಮಾಡ್ತಿದ್ದಾರೋ ಜನ. ಎಲ್ಲೋ ಒಂದು ಕಡೆ ಈ ರಾಜಕಾರಣ ಅನ್ನೋದು ಕುಟುಂಬ ರಾಜಕಾರಣಕ್ಕೆ ಕನ್ವರ್ಟ್ ಆಗ್ತಾ ಇದೆ. ಇದಕ್ಕೆಲ್ಲದಕ್ಕೂ ಕಾರಣ ದುಡ್ಡು ಅನ್ನೋದು. ಈ ಕಪ್ಪು ಹಣವನ್ನು ಎಲ್ಲರೂ ಹೊರಗಡೆ ತೆಗೆದ್ರೆ, ನಮ್ಮ ಮೋದಿಯವರಾಗಿರ್ಬೋದು, ಕಪ್ಪು ಹಣ ಅನ್ನೋದು ಹೊರಗಡೆಗೆ ಬಂದರೆ ಪ್ರತಿಯೊಬ್ಬರು ನಾಗರಿಕರು ಎಲ್ಲರೂ ಸರಿಸಮಾನವಾಗಿ ಬದುಕ್ಬೋದು. ನಾವೇ ಮೇಲು, ನಾವೇ ಇಷ್ಟು ದುಡ್ಡು, ಇದರಿಂದಾನೇ ಬದುಕಬೇಕು ಅನ್ನೋದನ್ನು ಬಿಟ್ಟು ಬದುಕಿದ್ರೆ ಎಲ್ಲೋ ಒಂದು ಕಡೆ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ಕ್ಷಣದ ಪ್ರಮುಖ ಸುದ್ದಿಗಳು. ವಾಸ್ತವದ ಸುದ್ದಿಗಾಗಿ ನೋಡ್ತಾ ಇರಿ Mendu News Network. ನಾನು ದಿವ್ಯಾ.
Mendu News Network, ಸತ್ಯದ ಕನ್ನಡಿ.